ವೇದಿಕೆ ಇರುವಂತ ಎಲ್ಲ ಶರಣರ ಪಾದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರವನ್ನು ಅರ್ಪಿಸಿ, ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನನ್ನ ಸಹೋದ್ಯೋಗಿಗಳು, ಆಪ್ತ ಮಿತ್ರ ಅಂತ ಶಿವಾನಂದ್ ಪಾಟೀಲ್ ರವರೇ, ನಮ್ಮ ಪಕ್ಷದ ಹಿರಿಯ ನಾಯಕರು, ನನ್ನ ಆತ್ಮೀಯ ಮಿತ್ರ ಅಂತ ಎಸ್.ಆರ್. ಪಾಟೀಲ್ ರವರೇ, ಮತ್ತೊಬ್ಬ ಯುವ ಶಾಸಕರಾದಂಥ ಅಶೋಕ್ ಮನಗಳ್ಳಿ ಅವರೇ, ಕಾಂತಾ ನಾಯಕ್ರವರೇ, ಮನೋಹರ್ ಐನಾಪುರ್ ಅವರೇ, ಕೋಲಾರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಅಂತ ಗದ್ದೆಪ್ಪಿ ಗೌಡ್ರವರೇ, MD Mohan Raj ಅವರೇ, ಜಿಲ್ಲಾ ಅಧಿಕಾರಿಗಳ CO ಅವರೇ, SP ಅವರೇ, ವೇದಿಕೆಯಿರುವಂಥ ಎಲ್ಲ ಗಣ್ಯರೇ, ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಈ ಒಂದು ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ನನ್ನ ಬಂಧು ಭಗಿನಿಯರೇ, ತಾಯಂದಿರೇ, ಮಾಧ್ಯಮ ಮಿತ್ರರೇ, ಪುರಂದರದಾಸರು ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಇವತ್ತು ಬಂದು ಈ ಬಸವಣ್ಣ ಹುಟ್ಟಿದಂತ ನಾಡಿನಲ್ಲಿ ಕೋಲಾರ ಪಟ್ಟಣದ 25 ವರ್ಷದ ಸಂಭ್ರಮವನ್ನು ಆಚರಣೆಯನ್ನು ಮಾಡಿ ನಿಮ್ಮನ್ನೆಲ್ಲ ಈ ಶರಣರ ಮಧ್ಯೆ ಭೇಟಿ ಮಾಡುವಂತ ಒಂದು ಭಾಗ್ಯ ಸಿಕ್ತಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸಿದ್ದೆ. ಬುದ್ಧ ಈ ಊರಿನ ಜನತೆಗೆ, ಈ ಊರು ಬಾಗಲಕೋಟೆ ಆದ್ಮೇಲೆ ಇಡೀ ಊರು ಕೋಲಾರ ಮುಳುಗೋಗಿತ್ತು. ಬರೀ 2 ಲಕ್ಷ ರೂಪಾಯಿಗೆ ಈ ಭೂಮಿಯನ್ನು ಕಳ್ಕೊಂಡಿದ್ದೇವೆ ಅಂತ ಹೇಳಿ ತಮ್ಮೆಲ್ಲರ ಪರವಾಗಿ ಪ್ರತಿನಿಧಿಯಾಗಿ ಶಿವಾನಂದ ಪಾಟೀಲ್ ಅವರು ಹೇಳಿದ್ರು. ನಾನು ಸಾರಿ 2,000 ರೂಪಾಯಿ, 2,000 ರೂಪಾಯಿ. ನಮ್ಮ ಸರ್ಕಾರ ಕೂಡ ಈ ರಾಜ್ಯದಲ್ಲಿ ಒಂದು ಬಲಿಷ್ಠವಾದಂತಹ ಒಂದು ಸರ್ಕಾರ ಬಂದಿದೆ. ಇವತ್ತು ನೀವೆಲ್ಲ ಎಲ್ಲರೂ ಕೂಡ ಸುಮಾರು ಬಂಜಾರ ಭೂಮಿಯ ಬಂಜಾರದ ಜನತೆ ಬಂದು ಕೂಡ ಅವರು ಅವ್ರದೇ ಆದಂತ ಒಂದು ಪದ್ಧತಿಯಲ್ಲಿ ಅವರ ಬೇಡಿಕೆಯನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಅವ್ರಿಗೂ ಒಂದು ಬಹಳ ನೋವಿದೆ ಈ ಜನಸಂಖ್ಯೆ ಆಧಾರದ ಮೇಲೆ. ಯಾರು ಚಿಂತೆ ಮಾಡುವ ಈಗ ಅವಶ್ಯಕತೆ ಇಲ್ಲ.
ಎಲ್ಲ ಸಮಾಜಕ್ಕೂ ಕೂಡ ನ್ಯಾಯವನ್ನು ಕೊಡಿಸುವಂತ ಕೆಲಸ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ನಿಮ್ಮ ನೋವು ನನಗೆ ಅರ್ಥ ಆಗ್ತಾ ಇದ್ದೇವೆ. ಆದ್ರಿಂದ ಇವತ್ತು ನಾನು ನಿಮ್ಗೆ ಹೇಳೋದಿಷ್ಟೇ, ಇವತ್ತು ಕೋಲಾರಕ್ಕೆ ಬಂದಿದ್ದೇನೆ. ನಮ್ಮ ಶಿವಾನಂದ್ ಪಾಟೀಲ್ ರವರ ಬೇಡಿಕೆ ಇದೆ, ಈ ಭಾಗ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ. ನಾನು ಇವತ್ತು ಇಲ್ಲಿಗೆ ಬಂದಂತ ಪ್ರಯುಕ್ತ ಬೇರೆ ಅನೇಕ ಅವರ ಹೇಳಿದಂತ ಅನೇಕ ಅಭಿವೃದ್ಧಿ ಕೆಲಸ ಮಾಡೋದು ಬೇರೆ, ಆದರೆ ಇಲ್ಲಿಗೆ ಬಂದಿದ್ದೇನೆ. ಈ ಕೋಲಾರ ಪಟ್ಟಣಕ್ಕೆ ವಿಶೇಷವಾಗಿ 50 ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಕ್ಕೆ ನೀಡ್ತೇನೆ ಅನ್ನೋ ಮಾತನ್ನ, ವಾಕ್ಯವನ್ನ ಇವತ್ತು ಕೊಟ್ಟು ನಾನು ಮುಂದಕ್ಕೆ ಪ್ರವಾಸವನ್ನು ನಾನು ಮಾಡ್ತೇನೆ. ಮುಂದಿನ ದಿನದಲ್ಲಿ ಬರೀ ಕೋಲಾರಕ್ಕೆ ಮಾತ್ರ ಈ ಹಣ, ಮಿಕ್ಕಿದ್ದು ಬೇರೆ ಬಿಡಿ. ಅವ್ರು ಏನ್ ಹೇಳ್ತಾರೆ ನಮ್ಮ ಶಿವಾನಂದ್ ಪಾಟೀಲ್ರು.
ಬದಲಾವಣೆಗೆ HD Kumaraswamy ಅವರು ಆಕ್ಷೇಪ ವ್ಯಕ್ತಪಡಿಸಿ ಚಿನ್ನದ ತಗಡನ್ನು ಹಾಕ್ತಾರೆ.
ಲೋಗೋ ಡೌನ್ ಮಾಡಿ ಸರ್ ಸ್ವಲ್ಪ. ಅಪ್ಪು ಈ ಬಲಗೈ ಇಲ್ಲ, ಇದು ನನ್ನ ಕಣ್ಣು ಕಾಣ್ಸಲ್ಲ. ಅಲ್ಲ, ನನ್ನ ಕಣ್ಣು ಕಾಣ್ಸಲ್ಲ, ನನಗೆ ಕಡೆ ಕಾಣ್ತದೆ. ಇನ್ನ ಮ್ಯಾಗ ಎತ್ತಡ್ರಿ ನಾನು ಹೆಗಲ ಮ್ಯಾಗ
ಬೆಂಗಳೂರು ಜಿಲ್ಲೆ
ಹಿಂದೆ ಸರ್ ರೀ, ಸುನಿಲ್ ಇನ್ನೊಂದು ಸ್ಟೆಪ್ ಹಿಂದೆ ಬಂದ್ಬಿಡ್ರಿ.
ಪಾರ್ಲಿಮೆಂಟ್ ಕ್ಷೇತ್ರ ಮೊದಲು ಕನಕಪುರ ಅಂತ ಇತ್ತು. ಯಾಕೆ ಬೆಂಗಳೂರು ಗ್ರಾಮಾಂತರ ಅಂತ ಮಾಡಿದ್ರು?
ಹಾಂ, ಎಸ್ ಕೆಲವರು ಲೋಗೋ ಡೌನ್ ಮಾಡಿ
ರಾಮನಗರನ ನಾವೇನ್ ಚೇಂಜ್ ಮಾಡ್ತಾರ, ರಾಮನಗರ ರಾಮನಗರ ಆಗಿರ್ತದೆ.
ಸರ್.
ಇವ್ರು ಯಾಕೆ ಹಾಸನದಿಂದ ಬಂದರು? ಇಲ್ಲೇ ಬಂದು ರಾಜಕಾರಣ ಹಾಸನದಲ್ಲಿ ಮಾಡ್ಬೋದಾಯ್ತಲ್ಲ. ಇವ್ರ ಹೆಸರನ್ನ ಚೇಂಜ್ ಮಾಡ್ಕೊಳ್ಳಿ ಫಸ್ಟ್ ನೋಡೋಣ.
ಎತ್ತರ.
ಇವ್ರ ಹೆಸರು ಬಂದು HD Kumaraswamy ಅಂತ ಬಿಟ್ಬಿಟ್ಟು ಅವ್ರ ತಂದೆ ಹೆಸರನ್ನ, ಅವ್ರ ಊರ ಹೆಸರನ್ನ ಯಾಕೆ ಇಟ್ಕೊಂಡವ್ರು ಇನ್ನ ಅವರು? ನಮ್ಮ ಹೆಸರು ನಾವು ನಮ್ಮ ಬೆಂಗಳೂರು ರೀ, ನಾವು ಬೆಂಗಳೂರು ಜಿಲ್ಲೆಯವ್ರು, ನಾವು ನಮ್ಮದೇ ಆದಂಥ ಆಸೆ ಎಲ್ಲ ಇರ್ತದೆ. ಈಗ ಮದ್ರಾಸ್ನ ಚೆನ್ನೈ ಅಂತ ಯಾಕೆ ಇಟ್ಕೊಂಡು ವಾಪಸ್ ತಿರ್ಗಾ? ಬೇರೆ ಬೇರೆ ಅನೇಕ ಹಳ್ಳಿಗಳ ಇದನ್ನ ಊರುಗಳನ್ನೆಲ್ಲ ಅವರವರ ಮೊದಲಿಂದ ಇತಿಹಾಸ ಉಳ್ಳಂತದನ್ನ ಗುಲ್ಬರ್ಗ, ಕಲಬುರಗಿ ಅಂತ ಹಾಕಿದ್ರು. ನಮ್ಮ ಜಿಲ್ಲೆ ಅದು, ಬೆಂಗಳೂರು ಜಿಲ್ಲೆ ಇಟ್ಟಿದ್ದೀವಿ. ಮೊದಲಿಂದನೂ ಕೂಡ ಇಟ್ಟಿದ್ದೀವಿ. ಅವ್ರಿಗೇನ್ ತೊಂದರೆ ಅಂತ ನಾವೇನ್ ಮಾಡ್ತೀವೋ ಅನ್ನೋದು ಆಮೇಲೆ ನೋಡ್ಲಿ.
ಸರ್, ಅವರ ಆರೋಪ ಏನು ಸರ್, ರಿಯಲ್ ಎಸ್ಟೇಟ್ ಡೆವಲಪ್ ಆಗೋ ಸಲುವಾಗಿ ಮಾಡಿದ್ದೆ ಅಂತ.
ಹೌದಪ್ಪ, ನಮ್ಮ ಹಳ್ಳಿ ಜನ, ನಮ್ಮ ಬೆಂಗಳೂರವರು ಎಲ್ಲ ಡೆವಲಪ್ ಆಗ್ಬೇಕು, ಉದ್ಯೋಗ ಸಿಗ್ಬೇಕು, ನಮ್ಮ ಜನರ ಆಸ್ತಿ ಜಾಸ್ತಿ ಆಗ್ಬೇಕು, ನಮ್ಮ ಆಸ್ತಿಗಳು ಬೆಲೆ ಜಾಸ್ತಿ ಆಗ್ಬೇಕು, ನಮ್ಮ ಬೆಲೆ ಜಾಸ್ತಿ ಆಗ್ಬೇಕಪ್ಪ. ಎಲ್ಲ ಪ್ರತಿಯೊಬ್ಬ ರೈತರ ಬದುಕು ಒಳ್ಳೇದಾಗಬೇಕು, ಉದ್ಯೋಗ ಸಿಗ್ಬೇಕು, ಹೊರಗಡೆ ದೇಶದಿಂದ ಎಲ್ಲ ಬರಬೇಕು, ಬಂಡವಾಳ ಹಾಕ್ಬೇಕು, ಅಲ್ಲಿ ಉದ್ಯೋಗ ಸಿಗ್ಬೇಕು, ಅವ್ರ ಆಸ್ತಿ ಮೌಲ್ಯಗಳು ಜಾಸ್ತಿ ಆಗ್ಬೇಕು, ಅಭಿವೃದ್ಧಿ ಆಗ್ಬೇಕು. ಅದು ನಮ್ಮ ಆಸೆ.
National Herald.
ವಿಚಾರದಾಗ ನಿಮ್ದು, ಡಿ.ಕೆ. ಸುರೇಶ್ ಅವ್ರದ್ದು ಮತ್ತು ರೇವಂತ್ ರೆಡ್ಡಿ ಅವ್ರ ಹೆಸರಿದೆ.
ಹೌದಪ್ಪ, ನಾವು ನ್ಯಾಷನಲ್ ಹೆರಾಲ್ಡ್ಗೆ ನಾನು 25 ಲಕ್ಷ ಕೊಟ್ಟಿದ್ದೀನಿ, ಡಿ.ಕೆ. ಸುರೇಶ್ 25 ಲಕ್ಷ ಕೊಟ್ಟಿದ್ದೀವಿ. ತಪ್ಪೇನಿದೆ? ನಮ್ಮ ಪಾರ್ಟಿ ನಡೆಸುವಂತ ಪೇಪರ್ ಅಲ್ಲಿ ನಾವು ಕೊಟ್ಟಿದ್ದೀವಿ, ಏನ್ ತಪ್ಪೇನಿದೆ?
ಅಂದ್ರೆ 2.5 ಕೋಟಿ ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ.
ಹೌದು, ನಮ್ಮ ಟ್ರಸ್ಟ್ ಇದ್ದಾರು ಕೊಟ್ಟಿದ್ದೀವಿ.
ಅದರಿಂದ ಏನು ಇದಾಗಲ್ಲ ಅಂತ ಕೊಟ್ಟದೇನಿದೆ.
ಏನ್ ಕೊಟ್ಟಿದ್ದೆ? ನಾವೇನು ಇಲ್ಲ ಅಂತ ನಾವೇನ್ ಕದ್ ಕೊಟ್ಟಿದೀವಾ? ರಾಜಾರಾಷ್ಟ್ರಗೆ ನಾವು ಸಂಪಾದನೆ ಮಾಡಂತ ನಮ್ಮ ಆಸ್ತಿಯಿಂದ ನಾವು ಕೊಟ್ಟಿದೀವಪ್ಪ.
ಸರ್, ಅನ್ಯ ಚಿನ್ನ ತರ್ತಕ್ಕಂಥ ಮಾಹಿತಿಯನ್ನ ನೀವೇ ಕೊಟ್ರಿ ಅಂತ ಹೇಳಿ ಸರ್.
ಹೆಚ್ಚುವರಿ ಜಾಸ್ತಿ ಸರ್, ಕುಮಾರಸ್ವಾಮಿ ಹೇಳಿದ್ದಾರೆ.
ಅನ್ಯ ಚಿನ್ನ ತರ್ತಕ್ಕಂಥ ಮಾಹಿತಿಯನ್ನ ನೀವೇ ಕೊಟ್ರಿ ಅಂತ ಹೇಳಿ HDK ಅವರು ಆರೋಪ ಮಾಡಿದ್ದಾರೆ. ಅನ್ಯ ಚಿನ್ನವನ್ನು ತರ್ತಕ್ಕಂಥ ಮಾಹಿತಿಯನ್ನ ನೀವೇ ಕೊಟ್ರಿ ಅಂತ ಹೇಳಿ.
ಕುಮಾರಸ್ವಾಮಿಗೆ ಪಾಪ ಏನೋ ಮೆಂಟ್ಲು ಹೆಚ್ಚು ಕಮ್ಮಿ ಇರಬೇಕು, ಹೆಲ್ತ್ ಮೆಂಟ್ಲು ಅಂತ. ಸುಳ್ಳುಗೆ ಮತ್ತೊಬ್ಬ ಹೆಸರು ಕುಮಾರಸ್ವಾಮಿ.
ಗ್ರೇಟರ್ ಬೆಂಗಳೂರು.
ತಾವೇನ್ ಹಾಕಿದ್ರಿ ಅಂತ ಹೇಳಿ ಹೇಳ್ತಾರೆ.